ಲಕ್ಷ್ಮೀ ದೇವಿಯ ಜಾತ್ರಾ ನಿಮಿತ್ತವಾಗಿ ಶ್ರೀ ಅಮೋಘ ಸಿದ್ದೇಶ್ವರ ನಾಟ್ಯ ಸಂಘ ಮಮದಾಪುರ ಕೆಕೆ ಇವರ ಅರ್ಪಿಸುವ ಹದಿನಾಲ್ಕನೇ ಕಲಾ ಮಲ್ಲಿಗೆ. ಈ ಮಲ್ಲಿಗೆ ಸರ್ವ ಸದಸ್ಯರು ಹಾಗೂ ಊರಿನ ಹಿರಿಯರು ಹಾಗೂ ಕಿರಿಯರು ಕಲಾ ಅಭಿಮಾನಿಗಳು ಆಗಮಿಸಿದ್ದಾರೆ. ಅವರಿಗೆಲ್ಲ ಈ ನಾಟಕದ ಸಂಘ ವತಿಯಿಂದ ಸ್ವಾಗತ ಸುಸ್ವಾಗತ. ಮೊದಲನೇದಾಗಿ ರಾಜಕೀಯ ಯುವ ಧುರೀಣರು, ನಮ್ಮೆಲ್ಲರ ದೊರೆಯ, ಕಬ್ಬೂರೂರಿನ ಒಡೆಯ ಅಂದಂತೆ ಅಂಬು ಪ್ರಸಾದನ ನೊರಟ್ಟಿ ನಮ್ಮ ನಾಟಕಕ್ಕೆ ಆಗಮಿಸಿದ್ದಾರೆ. ಅವರಿಗೆ ನಾಟಕದ ಸಂಘದ ವತಿಯಿಂದ ಸ್ವಾಗತ ಸುಸ್ವಾಗತ. ಅದೇ ರೀತಿಯಾಗಿ ನಮ್ಮೂರಿಗೆ ಜ್ಯೋತಿ ಬೆಳಗಿಸೋಕೆ ಈ ನಾಟಕದ ಜ್ಯೋತಿ ಕೀರ್ತಿಯನ್ನು ಮುಗುಲೆತ್ತರ ಹಾರಿಸಲೆಂದು ಹಾರೈಸುವುದಕ್ಕಾಗಿ ಈ ಜಾಣೂರ್ ಕಚ್ಚ ಪಂಚಾಯತಿಯ ಹಿರಿಯರು ಹಾಗೂ ಅಧ್ಯಕ್ಷರು ಲಕ್ಷ್ಮಣಣ್ಣ ಬ ಮಂಗಿ ಬಂದಿದ್ದಾರೆ. ಅವರಿಗಾದರೂ ಕೂಡ ಈ ನಾಟಕದ ಸಂಘ ವತಿಯಿಂದ ಸ್ವಾಗತ ಸುಸ್ವಾಗತ. ಅದೇ ರೀತಿ ಇನ್ನೊಬ್ಬರು ಈ ಮಮದಾಪುರ ಊರ ಕೀರ್ತಿ ಮುಗುಲೆತ್ತರ ಬೆಳೆಯಲ್ಲಿ ಹಳ್ಳಿ ಹಳ್ಳಿಗೆ ಹರಡಲಿ, ಜ್ಯೋತಿ ಹೇಗೆ ಉರಿತಿದೆ ಹಾಗೆ ಈ ಊರ ಕೀರ್ತಿ ಉರಿಯಲಿ ಎಂದು ಜ್ಯೋತಿ ಬೆಳಗಿಸಲಕ್ಕಾಗಿ ಮಾತೇಶಣ್ಣ ಶಿರಗೂರು ಆಗಮಿಸಿದ್ದಾರೆ. ಅವರಿಗಾದ್ರೂ ಕೂಡ ಈ ನಾಟಕದ ಸಂಘ ವತಿಯಿಂದ ಸ್ವಾಗತ ಸುಸ್ವಾಗತ. ಅದೇ ರೀತಿಯಾಗಿ ಈ ಊರ ನನ್ನದು, ಈ ನಾಡು ನನ್ನದು, ಈ ಊರಿಗೆ ನಾನು ಇರುತ್ತೇನೆ, ನಮ್ಮೆಲ್ಲರ ಗೆಳೆಯರ ಬಳಗದಲ್ಲಿ ಗೆಳೆಯ ಅನಿಸಿಕೊಂಡು ಈ ಊರಿಗೆ ಒಬ್ಬ ನಾಯಕನಂದ್ರೂ ತಪ್ಪಾಗಕ್ಕಿಲ್ಲ. ಲಕುಲನ ಜಯಾನಂದ ಕತ್ತಿ ಅವರು ಆಗಮಿಸಿದ್ದಾರೆ. ಅವರಿಗಾದ್ರೂ ಕೂಡ ನಾಟಕದ ಸಂಘ ವತಿಯಿಂದ ಸ್ವಾಗತ ಸುಸ್ವಾಗತ. ಅದೇ ರೀತಿಯಾಗಿ ಅದೇ ರೀತಿಯಾಗಿ ಈ ನಾಟಕದ ಜ್ಯೋತಿ ನಿರ್ವಹಿಸುವವರು ಮಲ್ಲೇಶಣ್ಣ ಬಳಿಗಾರ ಆಗಮಿಸಿದ್ದಾರೆ. ಅವರಿಗಾದ್ರೂ ಕೂಡ ಈ ನಾಟಕದ ಸಂಘ ವತಿಯಿಂದ ಸ್ವಾಗತ ಸುಸ್ವಾಗತ. ಅದೇ ರೀತಿ ಈ ನಾಟಕದ ಪಾರಿವಾಳ ಹೇಗೆ ಹಾರುತ್ತದ ಹಾಗೆ ಕೀರ್ತಿ ತುಂಬಾ ಹಾರಲೆಂದು ಪಾರಿವಾಳ ಹಾರಿಸಲಕ್ಕಾಗಿ ಬಂದಿದ್ದಾರೆ ಮಾರುತಿ ಕೊನೆಗಳು. ಅವರಿಗಾದ್ರೂ ಕೂಡ ಈ ನಾಟಕದ ವತಿಯಿಂದ ಸ್ವಾಗತ ಸುಸ್ವಾಗತ. ಅದೇ ರೀತಿಯಾಗಿ ಇನ್ನೊಬ್ರು ನಮ್ಮೂರಿಗಾಗಿ ಒಡೆಯ, ನಮ್ಮೆಲ್ಲರಿಗಾಗಿ ಜೀವನ ತ್ಯಾಗ ಮಾಡಿ ಬೀರಪ್ಪಣ್ಣ ವಿಜಯನಗರ ಅವರು ಬಂದಿದ್ದಾರೆ. ಅವರಿಗಾದ್ರೂ ಕೂಡ ಈ ನಾಟಕದ ಸಂಘ ವತಿಯಿಂದ ಸ್ವಾಗತ ಸುಸ್ವಾಗತ.
ಅದೇ ರೀತಿಯಾಗಿ ಈ ಊರು ಎಲ್ಲೇ ಇರಲಿ ಹೇಗೆ ಇರಲಿ, ನಾನು ಕಾಂಟ್ರಾಕ್ಟ್ ಹತ್ತಿಗೆ ಹೋಗಿ ಈ ಊರ ಸುಧಾರಣೆ ಮಾಡ್ತೇನೆಂದು ಈ ಊರ ಸುತ್ತಮುತ್ತಲಿನ ಕಾರ್ಯ ಕೆಲಸಗಳನ್ನು ಮಾಡಿ ನಮ್ಮೆಲ್ಲರಿಗೆ ಶೋಭೆ ತಂದಂತ ಗೋಪಾಲಣ್ಣ ನಾವೇ ಪ್ರಥಮ ಗುತ್ತಿಗೆದಾರರು ಕಡಕಮೈ ಆಗಮಿಸಿದ್ದಾರೆ. ಅವರಿಗಾದ್ರೂ ಕೂಡ ಸ್ವಾಗತ ಸುಸ್ವಾಗತ. ಹಗಲಿರುಳು ಎಂಟು ದಿನಗಂಟ್ಲೆ ಮನೆ ಕೆಲಸ ಬಿಟ್ಟು ನಮ್ಮೂರ ಜಾತ್ರೆ ಕೀರ್ತಿ ಮುಗುಲೆತ್ತರ ಹಾರಲಿ, ಈ ಜಾತ್ರೆಗಾಗಿ ನಾವು ಕೊಡುಗೆ ಇರೋಣ ಅಂತ ಹೇಳಿ ಈ ಜಾತ್ರಾ ಕಮಿಟಿ ಹಿರಿಯರು ನಮ್ಮ ನಾಟಕಕ್ಕೆ ಆಗಮಿಸಿದ್ದಾರೆ. ಅವರಿಗಾದ್ರೂ ಕೂಡ ಈ ನಾಟಕದ ಸಂಘ ವತಿಯಿಂದ ಸ್ವಾಗತ ಸುಸ್ವಾಗತ. ಜಾತ್ರಾ ಕಮಿಟಿ ಹಿರಿಯರು ರಂಗಪ್ಪಣ್ಣ ಮೂಡಲಗಿ ಅವರು ಆಗಮಿಸಿದ್ದಾರೆ. ಅವರಿಗಾದ್ರೂ ಕೂಡ ಈ ನಾಟಕ ವತಿಯಿಂದ ಸ್ವಾಗತ ಸುಸ್ವಾಗತ. ಅದೇ ರೀತಿಯಾಗಿ ಅದೇ ರೀತಿಯಾಗಿ ಜಾತ್ರಾ ಹಿರಿಯರು ಇನ್ನೊಬ್ರು ರಬ್ಸಿದ್ ಒಡೆರಟ್ಟಿ ಅವರು ಆಗಮಿಸಿದ್ದಾರೆ. ಅವರಿಗಾದ್ರೂ ಕೂಡ ಸ್ವಾಗತ ಸುಸ್ವಾಗತ. ಈ ಊರಿನ ಕೀರ್ತಿ ಆಗಲಿ, ಯಾವುದೇ ಒಂದು ದೇವರ ಕೆಲಸ ಆಗಲಿ, ಈ ಊರಿಗಾಗಿ ನಾನು ಇರುತ್ತೇನೆ. ಯಾರಾದರೂ ಏನು ತಂಟೆ ತಕರಾರು ಬರದಂಗೆ ನೋಡಿಕೊಳ್ಳುತ್ತೇನೆ. ನನ್ನ ಬೆಂಬಲ ನೀವು ಇರ್ರಿ, ನಿಮ್ ಬೆಂಬಲ ನಾವಿರಲಿ ಎಂದು ಮನೋಭಾವನೆ ಇಟ್ಟುಕೊಂಡು ಬೀರಪ್ಪ ಮಾವ ಡೋನಿ ಅವರು ಆಗಮಿಸಿದ್ದಾರೆ. ಅವರಿಗಾದ್ರೂ ಕೂಡ ಈ ನಾಟಕ ವತಿಯಿಂದ ಸ್ವಾಗತ ಸುಸ್ವಾಗತ. ಅದೇ ರೀತಿಯಾಗಿ ಅದೇ ರೀತಿಯಾಗಿ ಯಾವ ಹಾಲಮತದ ಕಮಿಟಿ, ಕುರುಬರ ಸಮಾಜದ ಕಮಿಟಿಯ ಹಿರಿಯರು, ಯಾಕಂದ್ರ ಈಗ ಸದ್ಯ ಅಮೋಘ ಸಿದ್ದೇಶ್ವರ ಗುಡಿಯ ಮುಂದ ನೋಡ್ತಕ್ಕಂತ ಮಂದಿರ ಕೇವಲ ಯಾರೋ ಒಂದ್ ರೂಪಾಯಿ ಪಟ್ಟಿ ಕೊಟ್ಟಿಲ್ಲ. ಅದಕ್ಕ ಅವರ ಕಮಿಟಿ ವತಿಯಿಂದ ಮೂವತ್ತೈದರಿಂದ ನಲವತ್ತು ಲಕ್ಷ ರೂಪಾಯಿ ಬಂದರು ಅವರ ಜೀವನ ಪಣಕ್ಕಿಟ್ಟು ಆ ಕಟ್ಟಡವನ್ನು ಸಹಾಯವಾರ್ಥಕ್ಕಾಗಿ ಮುಗುಲೆತ್ತರ ಹಾರಿಸಿದ್ದಾರೆ. ಕಾಣಪ್ಪ ಕಾಕ ಬೋರ್ಗೋಡ್ ಹಾಗೂ ಅಜ್ಜಪ್ಪ ಧರ್ಮಟ್ಟಿ ಅವರು ಆಗಮಿಸಿದ್ದಾರೆ. ಅವರಿಗಾದ್ರೂ ಕೂಡ ಈ ನಾಟಕ ವತಿಯಿಂದ ಸ್ವಾಗತ ಸುಸ್ವಾಗತ. ಅದೇ ರೀತಿಯಾಗಿ ಇಲ್ಲಿ ಗ್ರಾಮ ಪಂಚಾಯತಿಯ ಸದಸ್ಯರು ಬೀರಪ್ಪ ಬೆಕ್ಕೇರಿ ಆಗಮಿಸಿದ್ದಾರೆ. ಅವರಿಗಾದ್ರೂ ಕೂಡ ಈ ನಾಟಕ ವತಿಯಿಂದ ಸ್ವಾಗತ ಸುಸ್ವಾಗತ. ಇನ್ನೊಬ್ರು ಗ್ರಾಮ ಪಂಚಾಯತಿಯ ಸದಸ್ಯರು ರಬ್ಸಿದ್ ಮಾವ ಒಡೆರಟ್ಟಿ ಆಗಮಿಸಿದ್ದಾರೆ. ಅವರಿಗಾದ್ರೂ ಸ್ವಾಗತ ಸುಸ್ವಾಗತ. ಇನ್ನ ಇನ್ನೊಬ್ರು ಗ್ರಾಮ ಪಂಚಾಯತಿಯ ಸದಸ್ಯರು ದುಂಡಾಪನ ಮಾಯನಿಂಡಿ ಆಗಮಿಸಿದ್ದಾರೆ. ಅವರಿಗಾದ್ರೂ ಸ್ವಾಗತ ಸುಸ್ವಾಗತ. ನಮ್ಮೂರಿನ ಹಿರಿಯರು ನಮಗೆಲ್ಲ ಒಂದು ಜ್ಯೋತಿಯಾಗಿ ದಾರಿ ದೀಪ ಆಗಿ ನಿಂತಿದ್ದಾರೆ. ಭರಮಪ್ಪ ಬೆಕ್ಕೇರಿ ಅವರು ಆಗಮಿಸಿದ್ದಾರೆ. ಅವರಿಗಾದ್ರೂ ಕೂಡ ಸ್ವಾಗತ ಸುಸ್ವಾಗತ. ವೇದಿಕೆ ಮೇಲೆ ಇರತಕ್ಕಂತ ಎಲ್ಲಾ ಗಣ್ಯ ವ್ಯಕ್ತಿಗಳಿಗೆ, ಗುರು ಹಿರಿಯರಿಗೆ ಈ ನಾಟಕದ ಸಂಘ ವತಿಯಿಂದ ಸ್ವಾಗತ ಸುಸ್ವಾಗತ. ಈ ನಾಟಕದ ಪ್ರಥಮ ಘಟ್ಟ ಈ ಉದ್ಘಾಟನೆಯ ಮೂಲಕ ಅವರ ಅಮೃತ ಹಸ್ತದಿಂದ ಈ ನಾಟಕ ಉದ್ಘಾಟನೆ ಮಾಡಿಕೊಡಬೇಕೆಂದು ಅಂಬುವನ ಅಂಬು ಪ್ರಸಾದ್ ನೂರೇಟಿ ಅವರು ಅವರ ಅಮೃತ ಹಸ್ತದಿಂದ ನಾಟಕವನ್ನು ಉದ್ಘಾಟನೆ ಮಾಡಬೇಕೆಂದು ತಮ್ಮಲ್ಲಿ ವಿನಂತಿ.
ಮೇಘವೇ ಮೇಘವೇ ಸೂರು ಮಲ್ಲಿಗೆ ಸುವಾಸೆಯ ಮುಡಿಯೇನ ನೂರು ಮಲ್ಲಿಗೆ. ತಂದೆ ತಂದೆ ಚಂದ ಮಲ್ಲಿಗೆ ಸುವಾಸೆಯ ಮುಡಿಯೇನ ನೂರು ಮಲ್ಲಿಗೆ.
ಈ ನಾಟಕ ಉದ್ಘಾಟನೆ ಮಾಡಿಕೊಟ್ಟಂತ ಅಂಬು ಪ್ರಸಾದನ ನೊರೇಟಿ ಅವರಿಗೆ ಧನ್ಯವಾದಗಳು. ಅದೇ ರೀತಿ ಈ ನಾಟಕದ ಜ್ಯೋತಿ ಬೆಳಗಿಸುವವರು ನಕುಲ್ ಕತ್ತಿ, ಮಾಂತೇಶ್ ಶಿರ್ಗೂರ್, ಲಕ್ಷ್ಮಣ್ ವಂಗಿ, ಬೀರಪ್ಪ ಸಿಮ್ಮಪ್ಪನವ್ರ, ಬೀರಪ್ಪ ವಿಜಯನಗರ್ ಇವರೆಲ್ಲರೂ ಕೂಡಿ ನಾಟಕ ಜ್ಯೋತಿಯನ್ನು ಬೆಳಗಿಸಬೇಕೆಂದು ತಮ್ಮಲ್ಲಿ ವಿನಂತಿ.
ದೀಪವು ನಿನ್ನದೆ, ಗಾಳಿಯು ನಿನ್ನದೆ, ಆರದಿರಲಿ ಬೆಳಕು. ಕಡಲು ನಿನ್ನದೆ, ಹಡಗು ನಿನ್ನದೆ, ಮುಳುಗದಿರಲಿ ಬದುಕು. ದೀಪವು ನಿನ್ನದೆ, ಗಾಳಿಯು ನಿನ್ನದೆ, ಆರದಿರಲಿ ಬೆಳಕು. ಬೆಟ್ಟವು ನಿನ್ನದೆ, ಬಯಲು ನಿನ್ನದೆ, ಹತ್ತಿರದಲ್ಲಿ ಪ್ರೀತಿ
ಪಾರಿವಾಳ ಪಾರಿವಾಳ ಪಾರಿವಾಳ
ನೆಲದ ಬಿಸಿಲ ಎಲ್ಲವೂ ನಿನ್ನದೆ, ನೆಲದ ಬಿಸಿಲು ಎಲ್ಲವೂ ನಿನ್ನದೆ.
ಯಾವ ಜ್ಯೋತಿ ಬೆಳಗಿದಂತ ಎಲ್ಲ ಗುರು ಹಿರಿಯರಿಗೆ ಧನ್ಯವಾದಗಳು. ಅದೇ ರೀತಿ ಈ ನಾಟಕ ಪಾರಿವಾಳ ಹಾರಿಸುವವರು ಮಾರುತಿ ರಕ್ಷಿತ ಕೊನೆಗೋಳ, ಬೀರಪ್ಪ ಡೋಣಿ, ಹನುಮಂತ ಕೃಷ್ಣಪ್ಪ ಕರಿಕಟ್ಟಿ, ಲಕ್ಷ್ಮಣ್ ಮಾ ಹನುಮಣ್ಣವರು ಇವರೆಲ್ಲರೂ ಕೂಡಿ ಪಾರಿವಾಳವನ್ನು ಹಾರಿಸಬೇಕೆಂದು ತಮ್ಮಲ್ಲಿ ವಿನಂತಿ.
ಹಾರುತ್ತಿರುವ ಹಕ್ಕಿಗಳೇ, ಹೋಗುತ್ತಿರುವ ಮೋಡಗಳೇ, ಯಾರ ಭಯವೂ ನಿಮಗಿಲ್ಲ, ಯಾರ ಅಂಜಿಕೆ ನಮಗಿಲ್ಲ. ಹಾರುತ್ತಿರುವ ಹಕ್ಕಿಗಳು, ಓಡುತ್ತಿರುವ ಮೋಡಗಳೇ, ಯಾರ ಭಯವೂ ನಿಮಗಿಲ್ಲ, ಯಾರ ಭಯವೂ.
ಯಾವ ಪಾರಿವಾಳ ಅರಸಂತ ಹಿರಿಯರಿಗೆ ಧನ್ಯವಾದಗಳು. ಅದೇ ರೀತಿಯಾಗಿ ಈ ನಾಟಕದ ಬಲವನ್ನು ಹಾರಿಸುವವರು ಬೀರಪ್ಪ ಸೋಮನಿಂಗ್ ಬೆಕ್ಕೇರಿ, ಪರಸು ನಾಯ್ಕ, ಸತ್ಯಪ್ಪ ನಾಯ್ಕ್, ಉದ್ದಪ್ಪ ಡೋಣಿ, ರಪ್ಸಿದ್ ಒಡೆಯರಟ್ಟಿ.
ಇದು ಹಕ್ಕಿಯಲ್ಲ ಆದ್ರೆ ಹಾರ್ತೈತಲ್ಲ, ಇದು ಕೋಳಿಯಲ್ಲ ಆದ್ರೆ ಕೊಂಬೈತಲ್ಲ, ಬಲ ಎದ್ದು ಕೋತಿಯಲ್ಲ. ಪಟ ಪಟ ಆರು ಗಾಳಿಪಟ.
ಎಲ್ಲ ಕಾರ್ಯವನ್ನು ನಡೆಸಿಕೊಟ್ಟಂತ ಹಿರಿಯರಿಗೆ ಧನ್ಯವಾದಗಳು. ಅದೇ ರೀತಿ ಮಾಲಾರ್ಪಣೆ ಹಾಗೂ ಸತ್ಕಾರ ಸಮಾರಂಭ ರಾಜಕೀಯ ಯುವ ಧುರೀಣಿಯರು ಅಂಬು ಪ್ರಸಾದಣ್ಣ ನೊರಟ್ಟಿಯವರಿಗೆ ಈ ನಾಟಕದ ಕಲಾವಂತ ವಿಠಲ್ ಲಕಪ್ ವಿಠಲ್ ಧರ್ಮಟ್ಟಿ ಅವರಿಂದ ಮಾಲಾರ್ಪಣೆ ಹಾಗೂ ಸತ್ಕಾರ.
ಏಕದಂತ ಕರುಣಾಭರಣ ಪಾಲಿಸೋ ಗಣನಾಯಕ, ಏಕದಂತ ಕರುಣಾಭರಣ ಪಾಲಿಸೋ ಗಣನಾಯಕ.
ನಡೆಸಿಕೊಂಡಂತ ಹಿರಿಯರಿಗೆ ಧನ್ಯವಾದಗಳು. ಅದೇ ರೀತಿಯಾಗಿ ಈ ನಾಟಕದ ಜ್ಯೋತಿ ಬೆಳಗಿಸುವರಾದ ಹನುಮಂತ್ ಸಿರುಗೂರ್ ಇವರಿಗೆ ಈ ನಾಟಕದ ಮಾಲಕರಾದ ಬಸವರಾಜ್ ಮೂಡಲಗಿ ಇವರಿಂದ ಮಾಲಾರ್ಪಣೆ.
ಓಂ ಶಿವನಂದನ ಭವಾನಿ ನಂದನ ಹೇರಂಬ ವಿನಾಯಕ, ಓಂ ಗಣೇಶ ಜಯ ಗಣೇಶ ಜಯ ಜಯ ಗಣನಾಯಕ. ಓಂ ಶಿವನಂದನ ಭವಾನಿ ನಂದನ ಹೇರಂಬ ವಿನಾಯಕ, ಓಂ ಗಣೇಶ ಶ್ರೀ ಗಣೇಶ ಜಯ ಜಯ ಗಣನಾಯಕ. ಏಕದಂತ ಕರುಣಾಭರಣ ಪಾಲಿಸೋ ಗಣನಾಯಕ.
ಈ ನಾಟಕದ ಜ್ಯೋತಿಯನ್ನು ಮಾಡಿದಂತ ಪಂಚಾಯತಿಯ ಅಧ್ಯಕ್ಷರು ಹಾಗೂ ನಮ್ಮೂರಿಗೆ ಹಿರಿಯರು ಅನಿಸಿಕೊಂಡಂತ ಲಕ್ಷ್ಮಣಣ್ಣ ಮಂಗಿ ಅವರಿಗೆ ಈ ನಾಟಕದ ಮ್ಯಾನೇಜರ್ ಆದ ರಾಮಪ್ಪ ಒಡೆಯರಟ್ಟಿ ಇವರಿಂದ ಮಾಲಾರ್ಪಣೆ.
ಕರುನಾಡ ಸದಾ ಚಿನ್ಮಯಿ, ಕರುನಾಡ ಸದಾ ಚಿನ್ಮಯಿ, ಈ ಪುಣ್ಯ ಭೂಮಿ ನನ್ನ ದೇವಾಲಯ ದೇವಾಲಯ.
ಅದೇ ರೀತಿ ಇನ್ನೊಬ್ಬರು ಹಿರಿಯರಾದ ಮಲ್ಲೇಶಣ್ಣ ಹೊಳಿಗಾರ್ ಅವರಿಗೆ ಬಸವರಾಜ ಪಾನ್ಯಾಗಳು ಇವರಿಂದ ಮಾಲಾರ್ಪಣೆ.
ವೀರ ಧೀರರಾಳಿದ ನಾಡು ನಿನ್ನದು, ಶಾಂತಿ ಮಂತ್ರ ಪಾಡಿದ ಬೀಡು ನಿನ್ನದು, ವರ ಸಾಧು ಸಂತರ ನೆಲೆ ನಿನ್ನದು, ಮಹಾಶಿಲ್ಪಕಾರರ ಕಲೆ ನಿನ್ನದು.
ಅದೇ ರೀತಿ ಇನ್ನೊಬ್ಬರು ಹಿರಿಯರಾದ ಬೀರಪ್ಪ ವಿಜಯನಗರ ಇವರಿಗೆ ಈ ನಾಟಕದ ಮಾಲಕರಾದ ಬಸವರಾಜ್ ಮೂಡಲಗಿ ಇವರಿಂದ.
ಈ ಕನ್ನಡ ಮಣ್ಣನ್ನು ಮರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಕನ್ನಡ ಹೆಣ್ಣನ್ನು ಬೆರಿಬೇಡ ಓ ಅಭಿಮಾನಿ, ಓ ಅಭಿಮಾನಿ. ಸುಸಂಸ್ಕೃತ ಚರಿತ್ರೆಯ ತಾಯಿ.
ನಡೆಸಿಕೊಂಡಂತಹ ಹಿರಿಯರಿಗೆ ಧನ್ಯವಾದಗಳು. ಅದೇ ರೀತಿ ಜ ನಕುಲನ ಕತ್ತಿ ಇವರಿಗೆ ಮಾದೇವ ಧರ್ಮಟ್ಟಿ ಇವರಿಂದ ಮಾಲಾರ್ಪಣೆ.
ಹಾಡಾಗಲಿ ಗೋಡಾಗಲಿ ನಾಡಾಗಲಿ ಕಟ್ಟೋರೆ ನಾನಾ ದಿನ, ಕೆಡುವೋರೆ ಮೂರೇ ದಿನ. ಹರಸಿದರು ನುಡಿಗಳು, ಕಲಿಸಿದರು ಕಲೆಗಳು.
ಅದೇ ರೀತಿಯಾಗಿ ಈ ಜಾತ್ರಾ ಕಮಿಟಿಯ ಹಿರಿಯರು ರಂಗಪ್ಪ ಮೂಡಲಗಿ ಇವರಿಗೆ ಸಿದ್ದಪ್ಪ ಬೋರ್ಗೋಡ್ ಇವರಿಂದ ಮಾಲಾರ್ಪಣೆ.
ಜ್ಞಾನ ಇದೆ, ಚೆನ್ನ ಇದೆ, ಕಾವೇರಿ ಇದೆ, ಬಡತನವೇ ಮೇಲಾಗಿದೆ, ನಮ್ಮತನವೇ ಮಂಜಾಗಿದೆ. ಯಾರು ಹೊರನಿನ್ನಲಿ ಮದಕರಿ ನಾಯಕ, ಕೆಚ್ಚದೆಯ ಎಚ್ಚವ ರಣವೀರರು ನುಡಿಮಾತು.
ಧನ್ಯವಾದಗಳು. ಅದೇ ರೀತಿಯಾಗಿ ಮಾಜಿ ಉಪಾಧ್ಯಕ್ಷರು ನಮ್ಮೂರಿನ ಗೆಳೆಯ ಅನ್ನಕ್ಕೆ ತಪ್ಪಾಗಿಲ್ಲ, ಮಾವಂದ್ರು ತಪ್ಪಾಗಿಲ್ಲ, ನಮ್ಮ ಊರಿಗಾಗಿ ಜೀವನ ತ್ಯಾಗ ಮಾಡಿದಂತ ಬೀರಪ್ಪ ಡೋಣಿ ಇವರಿಗೆ ಈ ನಾಟಕದ ಪಾತ್ರಧಾರಿಯಾದ ಲಕಪ್ಪ ಧರ್ಮಟ್ಟಿ ಇವರಿಂದ.
ಜನ್ಮ ನೀಡುತ್ತಾಳೆ ನಮ್ಮ ತಾಯಿ, ಅಮ್ಮ ನೀಡುತ್ತಾಳೆ ಭೂಮಿ ತಾಯಿ, ಮಾತು ನೀಡುತ್ತಾಳೆ ಕನ್ನಡ ತಾಯಿ.
ಅದೇ ರೀತಿ ಗೋಪಾಲಣ್ಣ ನಾವಿ ಸೈಕಲ್ ಕಡಕಮಾಯಿ ಇವರಿಗೆ ಭೀಮಪ್ಪ ಉಪ್ಪಾರ್ ಇವರಿಂದ ಮಾಲಾರ್ಪಣೆ.
ಓದಿದರು ಗೀಚಿದರು ಒಲಿಯುವುದಬೇಕು, ತಾಯಿಯಾಗಬೇಕು ತಾಯಿ, ನೆಲದ ಋಣ ತೀರಿಸಲೇಬೇಕು ತಾಯಿ, ಭಾಷೆ ನಿನ್ನ ಮಕ್ಕಳು ಕಲಿಬೇಕು.
ಧನ್ಯವಾದಗಳು. ಅದೇ ರೀತಿ ಜಾತ್ರಾ ಕಮಿಟಿ ಹಿರಿಯರು ರಕ್ಷಿತ್ ಮಾವ ಒಡೆರಟ್ಟಿ ಅವರಿಗೆ ವಿಠಲ್ ಖಾನಪ್ಪ ಬೋರ್ಗೋಡ್ ಅವರಿಂದ ಮಾಲಾರ್ಪಣೆ.
ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡೋ ದೇವರಿವರು, ನಮ್ಮ ಕಾಪಾಡೋ ಗುರು ಇವರು. ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ.
ಧನ್ಯವಾದಗಳು. ಅದೇ ರೀತಿಯಾಗಿ ಲಕ್ಕಪ್ಪ ಸದಾಶಿವ ಪೂಜಾರಿ ಅವರಿಗೆ ರವಿ ಅಕ್ಕಪ್ಪ ಗೋಟೂರಿ ಅವರಿಂದ ಮಾಲಾರ್ಪಣೆ.
ಬರೆಯೋರ ತವರೂರು, ಕಡೆಯೋರ ಹಿರಿಯೂರು, ನಟಿಸೋರ ನವಿಲೂರು,
ಧನ್ಯವಾದಗಳು. ಅದೇ ರೀತಿಯಾಗಿ ಪರ್ಸ್ ನಾಯ್ಕ್ ಸತ್ಯಪ್ಪ ನಾಯ್ಕ್ ಇವರಿಗೆ ಲಗ್ಮಣ್ಣ ಒಡೆರಟ್ಟಿ ಇವರಿಂದ ಮಾಲಾರ್ಪಣೆ.
ಕೂಡಿದರೆ ನಾನು ಮೈತುಂಬ ಓಡಾಡುವುದು ಮಧುರ ಮಧುರ ಇದು ಅಮರ ಅಮರ ಇದು ಕನ್ನಡವೇ ನಮ್ಮಮ್ಮ,
ಧನ್ಯವಾದಗಳು. ಅದೇ ರೀತಿಯಾಗಿ ಗ್ರಾಮ ಪಂಚಾಯತಿ ಸದಸ್ಯರು ಇವರಿಗೆ ಹನುಮಂತನ ಆಕಳೆ ಇವರಿಂದ ಮಾಲಾರ್ಪಣೆ.
ಕನ್ನಡವೇ ನಮ್ಮಮ್ಮ, ಅವಳಿಗೆ ಕೈ ಮುಗಿಯಮ್ಮ, ಮಾತಾಡು ದೇವರೇ ನಮ್ಮ ಕಾಪಾಡು.
ಬೀರಪ್ಪ ಸೋಮ್ನಿಂಗ್ ಬೆಕ್ಕೇರಿ ಇವರಿಗೆ ಹನುಮಂತ ಆಕಳೆ ಇವರಿಂದ ಮಾಲಾರ್ಪಣೆ.
ರವಿಯ ರಾಶಿಯಲ್ಲಿ ಹೊನ್ನ ರಶ್ಮಿಯಲ್ಲಿ ಜನಿಸಿತೊಂದು ರೂಪ, ಬೆಳಕಿನ ಚೆಲುವೆ ಉಳಿದಳು ಬಳುಕುತ್ತ ಇಳಿಗೆ.
ಧನ್ಯವಾದಗಳು. ಅದೇ ರೀತಿಯಾಗಿ ಗ್ರಾಮ ಪಂಚಾಯತಿ ಸದಸ್ಯರು ರಕ್ಷಿತ್ ಒಡೆರಟ್ಟಿ ಇವರಿಗೆ ವಿಠಲ್ ಖಾನಪ್ಪ ಬೋರ್ಗೋಡ್ ಇವರಿಂದ ಮಾಲಾರ್ಪಣೆ.
ಉಷೆಯ ರಂಗಿನಲ್ಲಿ ತ್ರಸೆಯ ನೋಟದಲ್ಲಿ ರವಿಯ ಬಳಿಗೆ ಬಂದು ನರನ
ಅದೇ ರೀತಿಯಾಗಿ ಭರಮಪ್ಪ ನಿಂಗಪ್ಪ ಕಡಕ್ಮಾಯಿ ಇವರಿಗೆ ಲಕಪ್ಪ ಭೀಮಪ್ಪ ಕಡಕ್ಮಾಯಿ ಇವರಿಂದ
ಕಲಕಲಗೊಂಡವು ತ್ರಿಪದಿ ಪದಗಳು ಪರವಶಗೊಂಡವು ಸಕಲ ರಸಗಳು ಇರುಳು ಸರಿದು ಬೆಳಕು ಹರಿದು ಕನಸು ಮುಗಿದು ಮನಸ್ಸು ಜಿಗಿದು ಸರಿಗಮ ಪದನಿಸ ಸಂಚಾರದಲ್ಲಿ ಮೇಘ ಬಂತು ಮೇಘ ಮೇಘ ಬಂತು ಮೇಘ.
ಧನ್ಯವಾದಗಳು. ಅದೇ ರೀತಿ ಹೋರಿ ಅಭಿಮಾನಿ ರೇವಪ್ಪ ಹಂಜಿ ಇವರಿಗೆ ರೇವಪ್ಪ ಹಂಜಿ ಇವರಿಗೆ ಭೀಮು ಮೂಡಲಗಿ ಇವರಿಂದ ಮಾಲಾರ್ಪಣೆ.
ನಾವು ಮಂದಿರದ ವೇಗದಿಂದರ ಮದುವೆ ಮಂಟಪದಲ್ಲಿ ನಲಿದವು ಲಕ್ಷ ದಕ್ಷತೆ, ಪಡೆದವು ಜ್ಞಾನ ಧನ್ಯತೆ. ಪ್ರೇಮ ಸಿಂಚನದ ಬಾಲ ಬಂಧನ ಸ್ನೇಹ ಶಾಸ್ತ್ರದೊಳಗೆ.
ಧನ್ಯವಾದಗಳು. ಅದೇ ರೀತಿ ಗ್ರಾಮ ಪಂಚಾಯತಿ ಸದಸ್ಯರಾದ ದುಂಡಪ್ಪ ಮಾಯನಂಡಿ ಅವರಿಗೆ ಯಲ್ಲಲಿಂಗ ಉಪ್ಪಾರ್ ಇವರಿಂದ ಮಾಲಾರ್ಪಣೆ.
ಋತುವಿನ ಪಥದಲ್ಲಿ ಬಾಳನ ತಡೆದ ಪಯಣವ ಸವೆಸಲು ಪ್ರೇಮ ಜೊತೆಗಿದೆ. ಇರುಳು ಸರಿದು ಬೆಳಕು ಹರಿದು ಕನಸು ಮುಗಿದು ಮನಸ್ಸು ಜಿಗಿದು ಸರಿಗಮ ಬದನಿಸ ಸಂಸಾರದಲ್ಲಿ ನಗಮ.
ಧನ್ಯವಾದಗಳು. ವಿಜಯನ ಕಡಕ್ಮಾಯಿ ಅವರಿಗೆ ಈ ಮಾದೇವ ಧರ್ಮಟ್ಟಿ ಇವರಿಂದ ಮಾಲಾರ್ಪಣೆ. ವಿಜಯನ ಕಡಕ್ಮಾಯಿ ಅವರಿಗೆ
ಮುಗಿಲಾಗುವೆ ಹನಿಯಾಗುವೆ ಮಳೆಯಾಗಿ ಹೊಳೆಯಾಗಿ ಹರಿದಾಡುವೆ ನಿತ್ಯ ನಲಿದಾಡುವೆ ಉಸಿರಾಗುವೆ ಹಸಿರಾಗುವೆ ಧರಣಿ.
ಧನ್ಯವಾದಗಳು. ಅದೇ ರೀತಿಯಾಗಿ ಈ ಜ ಹಾಲು ಮತದ ಕಮಿಟಿಯ ಅಧ್ಯಕ್ಷರಾದ ಗಿರಿಯಪ್ಪ ಲಕ್ಕಪ್ಪ ಧರ್ಮಟ್ಟಿ ಇವರಿಗೆ ಸಂಪನ್ನ ಮೂಡಲಗಿ ಇವರಿಂದ ಮಾಲಾರ್ಪಣೆ.
ಎಲ್ಲ ಮಿಡುಕಾಟವ ಬಯ್ಯದೆ ಕೊಂಡೊಯ್ಯುವ ತಾಯೊಡನೆ ನಿನಗೆ ಶರಣು. ಕಾವೇರಮ್ಮ ಕಾಪಾಡಮ್ಮ ಈ ಭೂಮಿಯ ತೇಲಿಸು.
ಧನ್ಯವಾದಗಳು. ಅದೇ ರೀತಿ ಸಿದ್ದಪ್ಪನ ಗಿವಾರಿ ಸೈಕೆಂಡ್ ಕಬ್ಬೂರ್ ಇವರಿಗೆ ಈ ನಾಟಕದ ಹುಡುಗಾದ ಸಂಪನ್ನ ಮೂಡಲಗಿ ಇವರಿಂದ ಮಾಲಾರ್ಪಣೆ.
ಹೂವಾದರೆ ನಾನು ಮೂಕಾಂಬೆಯ ಪಾದದಿ ಇರುವೆ, ಹುಲ್ಲಾದರೆ ನಾನು ಆ ಕೊಂಬೆಯ ದಳದಲ್ಲಿ ನಲಿವೆ, ಹೊಳೆಯಾದರೆ ನಾನು ಆ ಜೋಗದ ಸಿರಿಯಲ್ಲಿ ಬೆರೆವೆ, ಕದರಾದರೆ ನಾನು
ಧನ್ಯವಾದಗಳು. ಅದೇ ರೀತಿಯಾಗಿ ಹಾಲಮತದ ಕಮಿಟಿಯ ಉಪಾಧ್ಯಕ್ಷರನ್ನಿಸಿಕೊಂಡಂತ ಕಾಣಪ್ಪ ಸತ್ಯಪ್ಪ ಬೋರ್ಗೋಡ್ ಇವರಿಗೆ ಮಾದೇವ್ ಧರ್ಮಟ್ಟಿ ಇವರಿಂದ ಮಾಲಾರ್ಪಣೆ.
ಕಲ್ಲಾದರೆ ನಾನು ಬೇಲೂರಿನ ಗುಡಿಯಲ್ಲಿ ಇರುವೆ, ಮಣ್ಣಾದರೆ ನಾನು ಕೋಲಾರದ ಮಣ್ಣಲ್ಲಿ ಸೇರುವೆ, ಮರವಾದರೆ ನಾನು ಚಾಮುಂಡಿಗೆ ನೆರಳಾಗಿರುವೆ, ಮಗುವಾದರೆ ನಾನು ಕಾವೇರಿಯ ಮಡಿಲಲ್ಲಿ ನಗುವೆ, ಮುದ್ದು ಮುದ್ದು ಕನ್ನಡದ ಕನ್ನ ಅವರಿಗೆ ಎಂದು ಪ್ರೀತಿಯ ಸಂಗ, ಮುದ್ದು ಮುದ್ದು ಕನ್ನ ಕನ್ನಡದ ಕನ್ನ ಅವರಿಗೆ ಎಂದು.
ಧನ್ಯವಾದಗಳು. ಅದೇ ರೀತಿ ಅವ ಗೆಳೆಯರು ಎಣಿಸಿಕೊಂಡಂತ ಈ ನಾಟಕಕ್ಕೆ ಆಗಮಿಸಿದಂತ ಅವರಿಗೆ thanks. ಗಜುವನ ಕಮ್ತೆ ಸಾಯ್ಕನ್ ಕಡಕ್ಕೆ ಇವರಿಗೆ ಸಿದ್ದು ನಾಗಪ್ಪ ಒಡೆರಟಿ ಇವರಿಂದ ಮಾಲಾರ್ಪಣೆ.
ಭೂಮೇ ಆಧಾರ ಈ ಕಲೆಯ ಸಿಂಗಾರ, ಅಂಗಾರ ತೇರೇರಿ ಮೂಡಣವೇ ಸಿಂಧೂರ, ದಿನ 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 ಹೊಸದಾಗಿದೆ. ಎಂದಿಗೂ ಜೀವನ ಇಳೆಯೊಳಗೆ
ಧನ್ಯವಾದಗಳು. ವಿಠ್ಠಲ ಧರ್ಮಟ್ಟಿ ಇವರಿಗೆ ಸದಾಶಿವ ಮೂಡಲಗಿ ಇವರಿಂದ ಮಾಲಾರ್ಪಣೆ.
ನೀನೊಮ್ಮೆ ಬಂದಿಲ್ಲಿ ಹಿತವಾಗಿ ಹಾಡು.
ವಿಠ್ಠಲ ಧರ್ಮಟ್ಟಿ.
ಕೇಳಿಸದೆ ಕಲ್ಲು ಕಲ್ಲಿನ ಕನ್ನಡ ನುಡಿ, ಕನ್ನಡ ನುಡಿ, ಕಾಣಿಸದೆ ಹೊನ್ನ ಚರಿತೆಯ ಹಂಪೆಯ ಗುಡಿ.
ಧನ್ಯವಾದಗಳು. ಅದೇ ರೀತಿ ದುಂಡಪ್ಪಣ್ಣ ಗೊಟ್ಟೂರ ಇವರಿಗೆ ಹನುಮಂತ ಆಕಳೆ ಇವರಿಂದ ಮಾಲಾರ್ಪಣೆ.
ಗಾಳಿಯೇ ಆದೇಶ, ಮೇಘವೇ ಸಂದೇಶ, ಪ್ರೇಮಕ್ಕೆ ಸಂಕೇತ, ಬಣ್ಣದ ಆಕಾಶ, ಋತು ಋತುಗಳು ನಿನಗಾಗಿವೆ. ನೀಲಿರೆ ರಂಗೋಲಿ ಸಂಗಾತಿ ಫೂಲ,
ಧನ್ಯವಾದಗಳು. ಭೀಮಪ್ಪ ಪಾಟೀಲ್ ಇವರಿಗೆ ಲಗಮಣ್ಣ ಕಡಟ್ಟಿ ಇವರಿಂದ ಮಾಲಾರ್ಪಣೆ.
ನೀನೊಮ್ಮೆ ಬಂದಿಲ್ಲಿ ಬೆಳಕನ್ನು ನೀಡು.
ಮುತ್ಯಪ್ಪ ಮೂಡಲಗಿ ಇವರಿಗೆ ಲಗಮಪ್ಪ ಉಪ್ಪಾರ್ ಇವರಿಂದ ಮಾಲಾರ್ಪಣೆ.
ಸಾಧನೆ ತೋರಿದ ಜಾನಗೆ, ಗೆಲುವಿನ ಬಂಗಾರಿಗೆ, ಸೊಗಡಿನ ಸಿಂಗಾರಿಗೆ ವಂದನೆ ವಂದನೆ ವಂದನೆ.
ಧನ್ಯವಾದಗಳು. ಶಿವಾನಂದ ಮೂಡಲಗಿ ಇವರಿಗೆ ಹನುಮಂತ ಆಕಳೆ ಇವರಿಂದ ಮಾಲಾರ್ಪಣೆ.
ನೀಲ ಮರದ ಬಿಲ್ಡಿಂಗ್ಗಳಲ್ಲಿ ತೇಲಾಡುತ್ತಿರೋ ಸೌಂದರ್ಯವು ನೀನೇ, ರಂಗೇರಿರುವ ಹೂ ತೋಟದಲ್ಲಿ ತೂಗಾಡುತ್ತಿರೋ ಮಂದಾರವು ನೀನೇ. ನೀಲ
ಧನ್ಯ ಧನ್ಯವಾದಗಳು. ಅದೇ ರೀತಿ ಮಾರುತಿ ರಕ್ಷಿತ ಕೊನೆಗಳು ಇವರಿಗೆ ಭೀಮಪ್ಪ ಉಪ್ಪಾರ್ ಇವರಿಂದ ಮಾಲಾರ್ಪಣೆ.
ಮೋಹಾಂಗನೇ.
ರಾಕಾಂಗಿತ ನಾನು ಹೊಸಬನ ನೀಲಾದ ಅಭಿವಂದನೆ.
ಧನ್ಯವಾದಗಳು. ವಿಠಲ್ ಸಂಸುದ್ದಿ ಇವರಿಗೆ ಬಸವರಾಜ ಪಾಣ್ಯಗಳು ಇವರಿಂದ ಮಾಲಾರ್ಪಣೆ.
ಕಾರ್ತೀಕ ಸಿರಿ ದೇವಾಲಯದಿ ಓಲಾಡುತ್ತಿರು ದೀಪಾಂಜಲಿ ನೀನೇ. ವೃಂದಾವನದ ಕಾರತಿಯಲ್ಲಿ ನಲಿದಾಡುತ್ತಿರು ಪುಷ್ಪಾಂಜಲಿಯು ನೀನೇ. ಕಾರ್ತೀಕ ಸಿರಿ ದೇವಾಲಯದಿ ಓಲಾಡುತ್ತಿರು ದೀಪಾಂಜಲಿಯು ನೀನೇ. ಬೃಂದಾವನದ ಕಾರತಿಯಲ್ಲಿ
ಧನ್ಯವಾದಗಳು. ಕಾನೇಜ್ ಮಾವ ಒಡರಟ್ಟಿ ಇವರಿಗೆ ಭೀಮು ಮೂಡಲ್ಗೆ ಇವರಿಂದ ಮಾಲಾರ್ಪಣೆ.
ಸಿರಿಯೌವನ ಅಭಿಮಾನಿಯು ಅಭಿವಂದನೆ ವಂದನೆ
ಮಾರತನ ಹುಲ್ಲೋಳಿ ಇವರಿಗೆ ಕಾಡೇಶ್ ಹರ್ಜನ್ ಇವರಿಂದ ಮಾಲಾರ್ಪಣೆ.
ವಂದನೆ ವಂದನೆ ಸಾವಿರ ವಂದನೆ ಸಾಧನೆ ತೋರಿದ ಜಾರಿಗೆ ಗೆಲುವಿನ ಬಂಗಾರಿ
ಇಲ್ಲಿವರೆಗೆ ಮಾಲಾರ್ಪಣೆ ಹಾಗೂ ಸತ್ಕಾರ ಸಮಾರಂಭ ಸ್ವೀಕರಿಸಿದ ಅವರಿಗೆ ಹಾಗೂ ಮಾಡಿದವರಿಗೆ ಅನಂತ ಅನಂತ ಧನ್ಯವಾದಗಳು. ಎಲ್ಲ ನಡೆಸಿಕೊಟ್ಟಂತ ಹಿರಿಯರಿಗೆ ಅನಂತ ಅನಂತ ಧನ್ಯವಾದಗಳು, ಧನ್ಯವಾದಗಳು.